ಶ್ರೀ ದುರ್ಗಾದೇವಿ ದೇವಸ್ಥಾನದ ಗೋಪುರ ಕಳಸಾರೋಹಣ ಹಾಗೂ ಮಹಾದ್ವಾರ ಉದ್ಘಾಟನೆಯನ್ನು ಶ್ರೀ ಶ್ರೀ ಓಂಕಾರ ಶಿವಾಚಾರ್ಯ ಸ್ವಾಮೀಜಿಯರ ಸನ್ನಿಧಿಯಲ್ಲಿ ನಡೆದಿದ್ದು, ಅವರ ಪಾದಗಳಿಗೆ ನಮ ನಮಸ್ಕರಿಸುತ್ತಾ ವೇದಿಕೆ ಮೇಲೆ ಎಲ್ಲ ಮುಖಂಡರೇ, ಇಲ್ಲಿ ಆಗಮಿಸಿರುವ ಎಲ್ಲ ನಮ್ಮ ಸಮಾಜದ ಬಂಧು ಭಗಿನಿಯರೇ, ಪತ್ರಕರ್ತರೇ, ಇವತ್ತಿನ ದಿವಸ ಏನು ಈ ಗೋಪುರ ಗೋಪುರ ಮತ್ತು ಏನು ಈ ಕ ಕಳಸಾರೋಹಣ ಮತ್ತು ಬ ಏನು ಮಹಾದ್ವಾರದ ಉದ್ಘಾಟನೆಯನ್ನು ಭಾಳ ಅದ್ಧೂರಿಯಾಗಿ ಮಾಡಿದ್ದೇವೆ ಅಂತ ಹೇಳಿದರೆ ತಪ್ಪಾಗಲಾರದು. ಈ ಕಾರ್ಯಕ್ರಮವನ್ನು ವಿಶೇಷವಾಗಿ ನಮಗೆ ನಮಗೆ ಏನು ಲೋಪ ಕಾಣ್ತಾ ಇದೆ ಅಂತ ಹೇಳಿದರೆ, ಈ ಏನು ಪ್ರೇರಣೆ ಮಾಡಿದ್ರು ನಮ್ಮ ನಾಗರಾಜ್ನಲ್ಲಿ ನಮ್ಮ ಅಳಿಯನಾಗಬೇಕು ಅವನು, ಅವರು ಇದ್ದಿದ್ರೆ ಇನ್ನು ಈ ಒಂದು ಕಾರ್ಯಕ್ರಮ ಭಾಳ ಒಂದು ಭಾಳ ಕಳೆ ಬರ್ತಿತ್ತು ಅಂತ ಹೇಳಿ ನನ್ನ ಭಾವನೆ. ಯಾಕಂದರೆ ಈ ಒಂದು ದೊಡ್ಡ ಕಾರ್ಯವನ್ನು ಪ್ರಾರಂಭ ಮಾಡಿದರೆ ಅವರು, ಅದಕ್ಕೆ ಪ್ರೇರಣೆ ಕೊಟ್ಟವರೇ ಅವರು. ಇದಕ್ಕಿಂತ ಮುಂಚೆ ಅವರ ಕೆ ಟಿ ಪವಾರ್ ಹುಬ್ಬಳ್ಳಿ ಅವರಿದು ಗೋಪುರ ಕಟ್ಟಬೇಕು, ಅದಕ್ಕೆ ಏನು ಹಣದ ಸಹಾಯ ಮಾಡ್ತೀನಿ ಅಂತ ಹೇಳಿ ಎರಡು ಲಕ್ಷ ರೂಪಾಯಿ ಅಡ್ವಾನ್ಸ್ ಕೊಟ್ಟಿದ್ದರು. ಬಟ್ ಅದು ಅಡ್ವಾನ್ಸ್ ಬ್ಯಾಂಕ್ನಲ್ಲಿ ಉಳಿತೇವೆ ವಿನಾ ಕೆಲಸ ಆಗಲಿಲ್ಲ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಗೋಪುರ ನಿರ್ಮಾಣ ಆಗಲಿಕ್ಕೆ ಕೆ ಟಿ ಪವಾರ್ ಅವರು, ಅವರ ಮಕ್ಕಳು, ಎ ಟಿ ಪವಾರ್ ಅವರ ಮಕ್ಕಳು ಕಾರಣೀಭೂತರಾಗಿದ್ದಾರೆ. ಕೆ ಟಿ ಪವಾರ್ ತಮಗೆಲ್ಲ ಗೊತ್ತಿರಂಗೆ ಅವರ ಒಂದು ಹುಟ್ಟು ಎಲ್ಲ ಹರಿಹರದಲ್ಲಾಗಿದ್ದು, ವಿದ್ಯಾಭ್ಯಾಸ ದಾವಣ ಹರಿಹರ ದಾವಣಗೆರೆಯಲ್ಲಾಗಿದ್ದು, ಆಮೇಲೆ ಇಲ್ಲಿ ಕೆಲಸಕ್ಕೆ ಇದ್ದರು. ಆಮೇಲೆ ತಮ್ಮ ಮುಂದಿನ ಒಂದು ಭವಿಷ್ಯಕ್ಕೆ ಹುಬ್ಬಳ್ಳಿಗೆ ಹೋಗಿ ತಮ್ಮದೇ ಆದ ಒಂದು ಸ್ವಂತ ಕಾರ್ಖಾನೆಯನ್ನು ಪ್ರಾರಂಭಿಸಿ ಅವರು ತಾವು ಅಭಿವೃದ್ಧಿ ಆಗೋ ಜೊತೆಗೆ ನಮ್ಮ ಸಮಾಜದ ಅಭಿವೃದ್ಧಿ ಕೂಡ ಭಾಳ ಲಕ್ಷ್ಯವನ್ನು ಕೊಟ್ಟರು. ಕೆ ಟಿ ಪವಾರ್ ಅವರು ಅವ್ರೇನು ನನಗೆ ಅವರೇ ಬೇರೆ ಅಲ್ಲ, ನಮ್ಮ ಬೀಗರ ಆಗ್ಬೇಕವರು, ನಮ್ಮ ಅಣ್ಣ ಅವ್ರ ಮಗಳನ್ನ ನಮ್ಮ ಅಣ್ಣ ಮಗನಿಗೆ ತೊಗೊಂಡಿದೆ. ಅವರು ಪಾತ್ರ ಇದರಲ್ಲಿ ಭಾಳ ಇದೆ. ಬಟ್ ಅವರು ಕೂಡ ಇಂಥ ಈ ಒಂದು ಕಾರ್ಯಕ್ರಮ ಅವರೂ ಇಲ್ಲ, ನಮ್ಮಲ್ಲಿ ನಾಗರಾಜು ಕೂಡ ಇಲ್ಲ. ಅದು ಭಾಳ ದುರ್ದೈವದ ಸಂಗತಿ. ಆದರೂ ಕೂಡ ನಾವು ಎಲ್ಲಿ ಇದು ಈ ಗೋಪುರ ಕಾರ್ಯಕ್ರಮ ಎಲ್ಲಿ ನಿಂತ್ಕೊಬಿಡುತ್ತೆ ಅಂತ ಹೇಳಿ ಭಾಳ ಜನ ಮಾತಾಡ್ತಾ ಇದ್ರು. ಆದರೆ ಅದನ್ನು ಮುಂದುವರಿಸಿಕೊಂಡು ಹೋಗಿದ್ದು ನಮ್ಮ MOHAN ಕಿರೋಜಿ ಅವರ ಒಂದು ನೇತೃತ್ವದ ತಂಡ ಒಳ್ಳೆ ಅದ್ಭುತ ಕಾರ್ಯಕ್ರಮ ಮಾಡಿ ಈ ಒಂದು ಸ್ಥಿತಿಗೆ ಬರಲಿಕ್ಕೆ ಕಾರಣ ಆಯಿತು. ಆಮೇಲೆ ಏನಂದರೆ ನಮ್ಮ ಸಮಾಜ ತಮಗೆಲ್ಲ ಗೊತ್ತಿದೆ, ನಮ್ಮ ಭಾಳ ಸಣ್ಣ ಸಮಾಜ, ಹರಿಹರದಲ್ಲಿ ಒಂದು ಆರುನೂರು ಮನೆ ಇರ್ಬೋದು ಅಷ್ಟೇ, ಅದಕ್ಕಿಂತ ಜಾಸ್ತಿ ಇಲ್ಲ.
ಆದರೂ ಕೂಡ ನಮ್ಮ ಸಮಾಜ ಸಣ್ಣದಿದ್ರೂ ಕೂಡ ಕೆಲವು ಸಂಘ ಸಂಸ್ಥೆಗಳನ್ನು ಕಟ್ಟಿ ಒಂದು ಬ್ಯಾಂಕ್ ಒಂದು ನಿರ್ಮಾಣ ಮಾಡಿದ್ದೇವೆ. I T I college, I T I ಒಂದು ಕೊಡೇಸ ಇವರ ನೇತೃತ್ವದಲ್ಲಿ ಅದು ಕೂಡ ಪ್ರಾರಂಭ ಮಾಡಿದ್ವಿ. ಸಾಸಾರ್ಜುನ ಬ್ಯಾಂಕು ಕೂಡ ಮಾಡಿದ್ವಿ. ಮತ್ತು ಕಲ್ಯಾಣ ಮಂಟಪವನ್ನು ಮಾಡಿದ್ವಿ. ಎಸ್ ಎಸ್ ಕೆ ಟ್ರಸ್ಟಿಂದ ಅದು ಒಂದು ಕಲ್ಯಾಣ ಮಂಟಪ ಮಾಡಿದ್ವಿ. ಸಣ್ಣ ಸಮಾಜ ಇದ್ರೂ ಕೂಡ ಅದ್ಭುತ ಕಾರ್ಯಕ್ರಮ ಮಾಡಿದ್ದಾರೆ ಅಂತ ಹೇಳಿದರೆ ತಪ್ಪಾಗಲಾರದು. ನಮ್ಮ ಸಮಾಜದವರು ವಿಶೇಷವಾಗಿ ದೈವಿ ಭಕ್ತರು, ಅದರಲ್ಲೂ ಕೂಡ ಹೆಣ್ಮಕ್ಳು ಬಹಳ ದೇವರ ಮೇಲೆ ಭಕ್ತಿಪೂರ್ವಕ, ಅವರ ಒಂದು ಆಶೀರ್ವಾದದಿಂದ ಕೆಲವು ಜನ ಎಲ್ಲರೂ ಕೂಡ ಸುಸ್ವಸ್ಥವಾಗಿದ್ದಾರೆ ಅಂತ ಹೇಳಿದರೆ ನಿಜವಾಗಲೂ ಸಂತೋಷ ವಿಷಯನೇ ಅದು. ಈ ನಮ್ಮ ಸಮಾಜ ಸಣ್ಣದಿದ್ರು ಕೂಡ ಹಿಂದಿನ ಒಂದು ಏನು ನಮ್ಮ ಮುಖಂಡರಿದ್ದರು, ನಮ್ಮ ಸಮಾಜದ ಮುಖಂಡರು ನಾಗೋಸ್ವಾಮಿ ಹೆರಡೆ ಇರ್ಬೋದು, ನಾಗಭೂಷಣ ಸ್ವಾಮಿ ಹೆರಡೆ ಇರ್ಬೋದು, ನಮ್ಮ ಸಹೋದರ ಅಂತ ರೇವಣ್ ಸಾಬ್ ಭೂತೆ ಇರ್ಬೋದು, ಕಾಶಿನಾಥ ಪವಾರ್, ನಾರಾಯಣ ಸಾಬ್ ಲದ್ವಾ, ಈ ಇವರೆಲ್ಲ ಒಂದು ಮುಖ್ಯ ಪಾತ್ರವನ್ನು ವಹಿಸಿದ್ದು ನಮ್ಗೆ ಇಷ್ಟೆಲ್ಲ ನಾವು ಆಸ್ತಿ ಮಾಡಲಿಕ್ಕೆ ಅನುಕೂಲ ಆಯ್ತು ಅಂತ ಹೇಳಿದರೆ ನಿಜವಾಗ್ಲೂ ನನಗೆ ಭಾಳ ಸಂತೋಷ ಆಗುತ್ತೆ. ಅವರು ಮಾಡಿಟ್ಟ ಒಂದು ಏನೋ ಒಂದು ಕಾರ್ಯವನ್ನು ನಾವು ಮುಂದುವರ್ಸ್ಕೊಂಡು ಹೋಗಿದ್ದೇವೆ. ಇಂದಿನ ಹೆಚ್ಚಿನ ರೀತಿಯಲ್ಲಿ ನಾವು ಏನು ಈ ಸಮಾಜದ ಸೇವೆ ಮಾಡಬೇಕು, ಯಾರು ಉಳ್ಳವರಿದ್ದಾರೆ ಆ ಉಳ್ಳವರು ಎಲ್ಲರೂ ಸೇರ್ಕೊಂಡು ಕೆಲಸ ಮಾಡಿದರೆ ಇನ್ನು ಅದ್ಭುತ ಕಾರ್ಯಕ್ರಮವನ್ನು ನಾವು ಮಾಡಬಹುದು. ನಾನು ಬೆಳಗ್ಗೆ ಹೀಗೆ ಎಂಟ್ರಾಗ್ತಾ ಇದ್ದೆ, ನನಗೆ ಯೋಚನೆ ಇತ್ತು ಅಲ್ಲಿ ಭಾಳ ಸೆಕೆ ಆಗುತ್ತೆ, ಕಾರ್ಯಕ್ರಮ ನಡೆದ್ರೆ ಸಮಯ ಕಳೀಲಿಕ್ಕೆ ಆಗೋದಿಲ್ಲ ಅಂತ. ಇಲ್ಲಿ ಬಂದು ನೋಡಿದ್ರೆ ನನಗೆ ಸಂತೋಷ ಆಯಿತು. ಇದು ಜಾಗ ವಿಶಾಲವಾಗಿದೆ, ವೇದಿಕೆ ಕೂಡ ಭಾಳ ಸುಂದರವಾಗಿದೆ. ನನ್ನ ಮನಸ್ಸಲ್ಲೂ ಕೂಡ ಬಂತದು, ಇಲ್ಲ ಇದು ಟೆಂಪ್ರರಿ ಇದೆ, ಇದು ಪರ್ಮನೆಂಟ್ ವೇದಿಕೆ ಮಾಡಬೇಕು ಅಂತೇಳಿ ನನ್ನ ಮನಸ್ಸಲ್ಲಿ ಬಂತು. ಆ ಉದ್ದೇಶದಿಂದ MOHAN ಕೆರೋಜಿ ಅವರಿಗೆಲ್ಲ ಹೇಳಿ, ಅವರು ನಮಗೆ ಒಪ್ಪಿಗೆ ಕೊಡ್ಬೇಕಲ್ಲ, ಅವರು ಒಪ್ಪಿಗೆ ಕೊಟ್ಟರೆ ಮುಂದೆ ಕೆಲಸ ಆಗುತ್ತೆ. ಒಪ್ಪಿಗೆ ಆಗಿದೆ, ನಂದು ಒಪ್ಪಿಗೆ ಇದೆ, ನಂದು ಒಪ್ಪಿಗೆ ಇದೆ. ಈ ಥರ ಒಂದು ನಮ್ಮ ಸಮಾಜದ ಕಾರ್ಯಕರ್ತರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ, ಯಾವುದೇ ಒಂದು ಲಾಭ ದೃಷ್ಟಿಯಿಂದ ಮಾಡೋದಿಲ್ಲ. ನನ್ನ ತಿಳಿಮಟ್ಟಿಗೆ ಇಂಥ ಕಾರ್ಯಕರ್ತರು ಬೇರೆ ಸಮಾಜದಲ್ಲಿ ಸಿಗೋದಿಲ್ಲ. ಒಗ್ಗಟ್ಟಾಗಿ ಕೆಲಸ ಮಾಡ್ತಾರೆ, ತಮ್ಮ ಕೈಲಾದಷ್ಟು ಸಹಾಯ ಮಾಡ್ತಾರೆ, ನಿಸ್ವಾರ್ಥ ಸೇವೆ ಮಾಡ್ತಾರೆ. ಅದರಿಂದನೇ ನಮ್ಮ ಸಮಾಜ ಇವತ್ತು ಇಷ್ಟು ದಿಸ್ ಇಷ್ಟು ಇಲ್ಲಿವರೆಗೂ ನಡ್ಕೊಂತ ಬಂದಿದೆ, ಒಳ್ಳೆ ಕಾರ್ಯಕ್ರಮನ ಮಾಡಿದೆ. ನಾನು ನೋಡಿದ್ದೀನಿ ಭಾಳ ದೊಡ್ಡ ದೊಡ್ಡ ಸಮಾಜದವರು ಏನೂ ಮಾಡಿಲ್ಲ. ದೊಡ್ಡ ಸಮಾಜದವರು ಇಲ್ಲಿ ಎಮ್ ಎಲ್ ಎ ಆಗ್ತಾರೆ, ಆಶ್ವಾಸನೆ ಕೊಡ್ತಾರೆ, ಅವ್ರ ಸಮಾಜಕ್ಕೆ ಮಾಡಂಗಿಲ್ಲ, ನಮ್ಮ ಸಮಾಜಕ್ಕೆ ಮಾಡ್ತಾರೆ.
ಹಾಗೆ ನಮ್ಮ ಸಮಾಜದ ಜನ ನಿಸ್ವಾರ್ಥ ಜೀವನ, ನಿಸ್ವಾರ್ಥದಿಂದ ಕೆಲಸ ಮಾಡ್ತಾರೆ. ಅದನ್ನು ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅದನ್ನು ಮೈಯಲ್ಲಿ ಒಗ್ಗೂಡಿಸಿಕೊಂಡು ನಮ್ಮ ಸಮಾಜ ಮುಂದುವರಿಲಿಕ್ಕೆ ಎಷ್ಟು ಮಾಡಬೇಕು ಆ ಪ್ರಾಮಾಣಿಕವಾದ ಕೆಲಸವನ್ನು ಮಾಡೋಣ. ಯಾರು ಉಳ್ಳವರಿದ್ದಾರೆ ಅವರೆಲ್ಲರೂ ಸೇರಿ, ಅಂತ ಇದ್ದಿದ್ದರು ಹೇಳೋದು ಬೇಡ, ಎಲ್ಲರೂ ಮಾಡಿದ್ದಾರೆ, ಎಲ್ಲರೂ ಸೇರಿ ಪ್ರಯತ್ನ ಮಾಡಿ ನಮ್ಮ ಸಮಾಜ ಇನ್ನೂ ಮುಂದೆ ತರಲಿಕ್ಕೆ ನಾವು ಪ್ರಯತ್ನ ಮಾಡೋಣ. ಒಂದು ಏನೋ ಒಂದು ಸಂಗತಿ ಅಂದರೆ, ನಮ್ಮ ಸಮಾಜದಲ್ಲಿ ಸ್ವಲ್ಪ ಶಿಕ್ಷಣ ನಮ್ಮ ಬಗ್ಗೆ ಸ್ವಲ್ಪ ಅಲಕ್ಷ್ಯ ಇದೆ. ಮಕ್ಕಳಿಗೆ ಹೈಯರ್ ಎಜುಕೇಷನ್ ಆಗಲಿ, ಮುಂದೆ ಅವರು ಒಳ್ಳೆ ಸರ್ಕಾರಿ ನೌಕರಿಗಳು ಸಿಗೋದು ಕಷ್ಟ ಇದೆ. ಸ್ವಂತ ಕಾಲ ಮೇಲೆ ನಿಂತು ನಮಗೆ ಕೆಲಸ ಮಾಡುವಂಥ ನಮ್ಮ ಜನ ಇದ್ದಾರೆ. ಅದನ್ನು ಮುಂದೆ ಅದನ್ನು ಆ ಕೆಲಸವನ್ನು ಮಾಡ್ತಾ ಎಲ್ಲರೂ ಒಂದು ಆರ್ಥಿಕ ಪರಿಸ್ಥಿತಿ ಉತ್ತಮಗೊಳ್ಳಲಿಕ್ಕೆ ಪ್ರಯತ್ನ ಮಾಡಬೇಕು. ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕು. ಇನ್ನು ನಮ್ಮ ಸಮಾಜ ಇನ್ನು ಬೇರೆ ಸಮಾಜದವ್ರು ಇನ್ನು ಕಣ್ತೆರೆಯುವಂಥ ಕೆಲಸ ಮಾಡಬೇಕು. ಇಂಥ ಸಣ್ಣ ಸಮಾಜ ಇಷ್ಟು ಕೆಲಸ ಮಾಡ್ತಾ ಇದ್ದೆ, ನಾವೇನು ಮಾಡ್ತಾ ಇದೀವಿ ಅನ್ನೋ ಭಾವನೆ ಅವರಾಗಲೇ ಬಂದಿದೆ. ಇದಕ್ಕೆಲ್ಲ ಕಾರಣ ನಮ್ಮ ಸಮಾಜದ ಕಾರ್ಯಕರ್ತರು. ಉಳ್ಳವರು ಹಣ ಕೊಟ್ಟಿದ್ದಾರೆ, ಕೆಲಸ ಆಗ್ತಾ ಇದೆ, ಅದೇ ರೀತಿ ಮುಂದುವರಿಯುತ್ತೆ ಅಂತ ಬಾ ಒಂದು ಆಶಾಭಾವನೆ ಇಟ್ಕೊಂಡು ಈ ತಮ್ಮ ಮುಂದೆ ಮಾತಾಡಲಿಕ್ಕೆ ಎರಡು ಅವಕಾಶ ಮಾಡಿಕೊ ಎರಡು ಮಾತು ಮಾತಾಡಲಿಕ್ಕೆ ಅವಕಾಶ ಮಾಡಿದ್ದಕ್ಕೆ ನಿಮಗೆಲ್ಲರೂ ಧನ್ಯವಾದ ಹೇಳ್ತೇನೆ. ನಮಸ್ಕಾರ.
Nakshatra T V local news, ಇದು ನಿಮ್ಮದೇ ಧ್ವನಿ.